ತುಂಬಾ ಇವತ್ತು ಸಿನಿಮಾ ಈ ಚಿತ್ರದ ಬಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ ಬಟ್ ಇಷ್ಟು ಅದೂ ಅಲ್ಲಿ ನನಗೆ ಗೊತ್ತೇ ಇಲ್ಲ ಇಲ್ಲೇ ನಮ್ಮನೆ ಮುಂದೆನೆ ನಡೀತಿರುವಂತ ಒಂದು ಅರೇಂಜ್ಮೆಂಟ್ಸ್ ಇವಲ್ಲ ನನಗೆ ಐಡಿಯಾನೇ ಇರಲಿಲ್ಲ ಬಿಕಾಸ್ ಈ ಒಂದು ವೈಟ್ ಕ್ಲಾತ್ ಎಲ್ಲ ನನಗೆ ಹಾಕಿ ಕರ್ಟನ್ಸ್ ತರ ಹಾಕಿ ನನಗೆ ಕಾಣಿಸ್ತಾನೆ ಇರಲಿಲ್ಲ ಸೊ ಇದು ನನ್ನ ಟೀಮ್ ಮಾಡಿರುವಂತಹ ಒಂದು ಅರೇಂಜ್ಮೆಂಟ್ಸ್ ಈ ಇಷ್ಟ ಗುರಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ್ಯಂಡ್ ಮೊದಲನೇ ಬಾರಿಗೆ ನಮ್ಮ ತಂದೆ ತಾಯಿನ ನಾನು ಎಲ್ಲರ ಮುಂದೆ ನಾನು ವೇದಿಕೆಯಲ್ಲಿ ಕರ್ಕೊಂಡು ಬಂದಿರೋದು ಸೊ ಎಲ್ಲ ಸೇರಿ ಒಂಥರ ತುಂಬ ಮಿಕ್ಸ್ಡ್ ಇಮೋಷನ್ಸ್ ಆಯಿತು ತಡ್ಕೊಳ್ಳೋಕ್ಕೆ ಆಗಿಲ್ಲ ಅವರಿಬ್ರು ನನ್ನ ಪಕ್ಕದಲ್ಲಿ ಫಸ್ಟ್ ಟೈಮ್ ನಿಂತಿರೋದು ಈ ಒಂದು ಮೂವತ್ತು ಮೂರನೇ ಕುಟ್ಟಿ ಹಬ್ಬಕ್ಕೆ ನನ್ನ ತಂದೆ ತಾಯಿ ಇಬ್ಬರೂ ಕೂಡ ಮೊದಲನೇ ಬಾರಿ ನಾನು ನೋಡ್ತೇನೆ ಸತೆ ಅಲ್ಪ ಅಪ್ಪ ಮಾರನ ಸದ್ಯಗಳು ಆ್ಯಂಡ್ ಹಿಂಗೆ ಎಲ್ಲರಿಗೋಸ್ಕರ ಕಾಯ್ತಿದೆ ನಾನು ಥ್ಯಾಂಕ್ ಯು ಸೋ ಮಚ್ ನೀನು ಆಶೀರ್ವಾದ ನೀವು ವಿಶೇಷ ವಿಷಸ್ ಇವತ್ತು ನನಗೆ ಸಿಕ್ಕಿದೆ ತ್ಯಾಂಕ್ಸ್ ಅಲ್ಲ ಥ್ಯಾಂಕ್ ಯು ಆ್ಯಂಡ್ ಎಲ್ಲ ಮಾಧ್ಯಮದವ್ರುಗಳು ಥ್ಯಾಂಕ್ ಯು ಸೋ ಮಚ್ ಒಂದು ವೆಯ್ಟ್ ಮಾಡಿಸಿ ನೀವಿಂದು ಈ ಒಂದು ನನ್ನ ಒಂದು ಹುಟ್ಟಿದ ಒಂದು ಸೆಲೆಬ್ರೇಷನ್ ಅಲ್ಲಿ ನೀವೆಲ್ಲರೂ ಭಾಗಿಯಾಗಿರೋದಕ್ಕೆ ನಿಮಗೂ ಗೊತ್ತಿದೆ ಹಾಗೆ ಫಸ್ಟ್ ಟೈಮ್ ಅನ್ಸುತ್ತೆ ಇವತ್ತು ನಾವು ನೀವೆಲ್ಲರೂ ಸೇರಿರೋದು ಥ್ಯಾಂಕ್ ಯು ಆ್ಯಂಡ್ ನನ್ನ ಎರ ಮೂರು ಸಿನಿಮಾದಲ್ಲಿ ಎರಡು ಸಿನಿಮಾ ಲುಕ್ ಔಟ್ ಆಗಿದೆ ನನ್ನ ಫಸ್ಟ್ ಲುಕ್ ಇದು ಅಯೋಗ್ಯ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಪಾರ್ಟ್ ಟು ನಮ್ಮದು ಸೀಕ್ವೆಲ್ ಮಾಡಿರೋದು ಅದೊಂದು ಕಂಟಿನ್ಯೂಯೇಷನ್ ಆ್ಯಂಡ್ ಕಂಟ್ ಈ ಒಂದು ಪಾತ್ರ ತುಂಬಾ ವಿಭಿನ್ನವಾಗಿದೆ ನೋಡಿದ್ರು ವಂಡರ್ಫುಲ್ ಕ್ಯಾರೆಕ್ಟರ್ ಅನಿಲ್ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಇನ್ನೊಂದು ಏನ್ ಖುಷಿ ಆಯ್ತು ಅಂದ್ರೆ ಮಹೇಶ್ ಅವರು ಅಂದ್ರೆ ಮಲ್ಟಿ ಟ್ಯಾಲೆಂಟೆಡ್ ಅವರೇ ಎಲ್ಲ ನೀಟಾಗಿ ಪೋಸ್ಟ್ ಮಾಡಿದ್ದಾರೆ ಬಟ್ ಓವರ್ ಆಲ್ ಹೇಳ್ತೀನಿ ಐ ಹೋಪ್ ನಿನ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಏನ್ ಹೇಳಿ ನಾನು ಮಾತೆ ಬರ್ತಿಲ್ಲ

ಥ್ಯಾಂಕ್ ಯು ಸೊ ಮಚ್ ಇನ್ನೇನಾದ್ರು ಇಲ್ಲಿ ಇಲ್ಲಿನ ಒಂದ್ ನಿಮಿಷ ಒಂದೆರಡು ಎರಡ್ ನಿಮಿಷ ಇದೊಂದು ಕೇಕ್ ಕಟ್ ಮಾಡಿ